ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಧನ್ಯವಾದಗಳು. ಸ್ನೇಹಿತರೆ, ನಿಮಗೆ ವಿಡಿಯೋನ ನೋಡ್ತಿದ್ದಾಗೆ ಗೊತ್ತಿರ್ಬೋದು, ತಮ್ಲೈನಲ್ಲೂ ಸಹ ನೋಡಿದ್ದೀರಾ ನೋಡಿ. ಈ ರೀತಿಯಾಗಿರುವಂಥ ಪೂಜಾ ಐಟಮ್ಸ್ಗಳನ್ನ ಹಿತ್ತಾಳಿವಾಗಿರ್ಬೋದು ಅಥವಾ ತಾಮ್ರದವಾಗಿರ್ಬೋದು, ತುಂಬ ಸುಲಭವಾಗಿ ಉಜ್ಜದೆ ಮತ್ತು ತಿಕ್ಕದೆ ನಾವು ಆರಾಮವಾಗಿ ನಾವು ಸುಲಭವಾಗಿ ಈ ರೀತಿಯಾಗಿ ಯಾವ ರೀತಿ ತೊಳೆಯೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ತುಂಬ ಸುಲಭವಾಗಿ ಜಸ್ಟ್ ಅಪ್ಲೈ ಒಂದು ಡಿಪ್ ಮಾಡ್ತಿದ್ದಾಗೇ ಒಂದು ಶೈನಿಂಗ್ ಅನ್ನೋದು ಕಾಣ್ತಾ ಹೋಗುತ್ತೆ. ತುಂಬ ಸುಲಭವಾದ ವಿಧಾನ. ನಾವು ಮೊದಲೆಲ್ಲ ಹುಣಸೆಹಣ್ಣು ಉಪ್ಪು ಹಾಕಿ ತಿಕ್ತಾ ಇದ್ವಿ ಚೆನ್ನಾಗಿ, ಆಮೇಲೆ ರಂಗೋಲಿ ಪುಡಿ ಸೇರಿಸಿ ತಿಕ್ತಾ ಇದ್ವಿ. ಆದರೆ ಈಗ ಆಗಲ್ಲ ನೋಡಿ. ಜಸ್ಟ್ ಒಂದು ಸ್ಪೂನಷ್ಟು ವಿಮ್ ಡ್ರಾಪ್ ತೊಗೊಂಡಿದ್ದೀನಿ. ಇದನ್ನು ನೋಡಿ, ಒಂದು ಸ್ಪೂನಷ್ಟು ನಾನು ಇದನ್ನು ಲೆಮನ್ ಸಾಲ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇವೆರಡನ್ನು ತೊಗೊಂಡ್ಬಿಟ್ಟು ಒಂದು ನೀರು ಒಳಗಡೆನೆ ನಾವು, ಅಂದರೆ ನಮ್ಮ ಒಂದು ಪೂಜಾ ಐಟಮ್ಸ್ಗಳು ಎಷ್ಟಿರ್ತಾವೆ ನೋಡಿ, ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ನೀರನ್ನು ತೊಗೋಬೇಕಾಗುತ್ತದೆ, ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆನೇ ನೀರನ್ನು ತೊಗೊಳ್ಳಿ. ಅದಕ್ಕೆ ನಾನು ಲೆಮನ್ ಸಾ ಮತ್ತು ಒಂದು ಸ್ವಲ್ಪ ಉಪ್ಪು ಮತ್ತು ಸೋಡಾವನ್ನು ಸೇರಿಸಿದ್ದೀನಿ. ಹಾಗೆ ವಿಮ್ಮು ಒಂದು ಅರ್ಧ ಸ್ಪೂನಷ್ಟು ವಿಮ್ ಸೇರಿಸಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ನಾನು ಒಂದು ಅರ್ಧ ಸ್ಪೂನಷ್ಟು, ಅಂದರೆ ಜಾಸ್ತಿ ಐಟಮ್ಸ್ಗಳಿದ್ದರೆ ಒಂದು ಸ್ಪೂನ್ ತೊಗೊಳ್ಳಿ, ಇಲ್ಲಾಂದರೆ ಒಂದು ಅರ್ಧ ಸ್ಪೂನ್ ತೊಗೊಂಡ್ರೆ ಆಗುತ್ತೆ ಲೆಮನ್ ಸಾಲ್ಟು. ಇದು ಲೆಮನ್ ಸಾಲ್ಟ್ ಬಂದುಬಿಟ್ಟು ಎಲ್ಲ ಕಡೆಯೂ ಸಹ ಸಿಗುತ್ತೆ. ಈಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಇಷ್ಟೇ. ಇವನ್ನೆಲ್ಲವನ್ನೂ ಸಹ ನೀರು ಒಳಗಡೆ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಈ ರೀತಿ ಅಪ್ಲೈ ಮಾಡಿದರೆ ಸಾಕಾಗುತ್ತೆ ನೋಡಿ. ಇವೆಲ್ಲವನ್ನೂ ಯಾವ ರೀತಿಯಾಗಿರುವಂಥವು ಈ ಎಷ್ಟೊಂದು ಶೈನಿಂಗ್ ಬರ್ತವೆ ಹಂಗೆ ಡಿಪ್ ಮಾಡ್ತಿದ್ದಾಗೆ ಅನ್ನೋದನ್ನು ನೋಡೋಣ ನೋಡಿ. ಇಷ್ಟೊಂದೆಲ್ಲನೂ ಸಹ ಈ ಈ ರೀತಿ ಆಗಿರುವಂತಹ ಪಾತ್ರೆಗಳು ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಆಗ್ತವೆ ಅಂತಂದೇಳಿ. ಈಗಿನ್ನೇನೆಲ್ಲನೂ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಬಂತು, ಆಷಾಢ ಲಕ್ಷ್ಮೀ ಪೂಜೆ ಬಂತು, ಶುಕ್ರವಾರದ ದಿವಸನೂ ಸಹ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ನೋಡಿ. ಆಗ ಇವನ್ನೆಲ್ಲವನ್ನೂ ಸಹ ನಾವು ಉಜ್ಜೋದು ತೊಳೆಯೋದಕ್ಕೆ ಜಾಸ್ತಿ ಟೈಮ್ ಇರೋದಿಲ್ಲ ನಮಗೆಲ್ಲನೂ ಪೂಜೆಗೆ ರೆಡಿ ಮಾಡ್ಕೋಬೇಕು ಅಂತ. ಅಂಥ ಸಂದರ್ಭದಲ್ಲಿ ಈ ಒಂದು ನೀರನ್ನು ಒಂದು ಡಿಪ್ ವಾಟರನ್ನು ರೆಡಿ ಮಾಡಿಕೊಂಡ್ರೆ ನೋಡಿ, ಜಸ್ಟ್ ಬರೀ ಹಾಕ್ತಾ ಇದ್ದೀನಿ ನಾನು ನೀರ, ಎಷ್ಟು ಚೇಂಜಸ್ ಕಾಣ್ತಾ ಇದೆ ಅಂತ ನೀವೇ ನೋಡಿಬಿಡಿ. ಇದನ್ನು ತುಂಬ ಒಂದು ಬೇಗನೆ ಒಂದು ಕ್ಲೀನ್ ಆಗುತ್ತೆ, ಯಾವುದೇ ರೀತಿಯಾದಂಥ ಒಂದು ಜಾಸ್ತಿ ಟೈಮು ಸಹ ಆಗೋದಿಲ್ಲ. ಎಷ್ಟೇ ಒಂದು ಜಾಸ್ತಿನೂ ಪೂಜೆ ಒಂದು ಐಟಮ್ಸ್ಗಳು ಇದ್ದರೂ ಸಹ ಬೇಗನೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದೊಳಗಡೆ ನಾವು ಕ್ಲೀನ್ ಮಾಡ್ಕೋಬೋದು. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಜಸ್ಟ್ ಎಲ್ಲನೂ ಸಹ ನೀರಲ್ಲಿ ಡಿಪ್ ಮಾಡಿ ನೋಡಿ ಈ ರೀತಿಯಾಗಿ ಎಲ್ಲ ಡಿಪ್ ಮಾಡಿ ಇಟ್ಬಿಟ್ಟು ಒಂದು ಪ್ಲೈನ್ ವಾಟರಲ್ಲಿ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ರೆ ಆಯಿತು ನೋಡಿ. ಎಲ್ಲ ಐಟಮ್ಸ್ಗಳ್ನು ನಾನು ಇವು ಸಣ್ಣ ಚಿಕ್ಕ ಚಿಕ್ಕ ಇರೋವಂಥವನ್ನೆಲ್ಲವನ್ನೂ ಸಹ ನೀರೊಳಗಡೆ ಹಾಕಿಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷನೂ ಸಹ ಬಿಡೋದು ಬೇಕಿಲ್ಲ. ಹಾಗೆ ಹಿಂಗೆ ಈ ರೀತಿಯಲ್ಲಿ ನೋಡಿ, ಈ ರೀತಿ ನೀರಲ್ಲಿ ನಾವು ಡಿಪ್ ಮಾಡ್ತಿದ್ದಾಗೆ ಒಂದು ಎಷ್ಟೊಂದು ಚೇಂಜಸ್ ಕಾಣ್ತಾ ಇದೆ ನೋಡಿ. ಇಷ್ಟೇ ಈ ರೀತಿ ಎಲ್ಲನೂ ಸಹ ಮಾಡಿಬಿಟ್ಟು ಈ ರೀತಿ ಏನಾದ್ರು ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ನಾವು ಅಲ್ಲಿಗೆ ನೀರನ್ನು ಸ್ವಲ್ಪ ಅಪ್ಲೈ ಮಾಡಿ ನೀರೊಳಗಡೆ ಮುಳುಗೋ ಥರ ಇಡಬೇಕಾಗುತ್ತದೆ. ಒಳಗಡೆನೂ ಅಷ್ಟೇ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸುಲಭವಾದ ವಿಧಾನ, ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ.
ನಮಗೆ ಈಗೆಲ್ಲನೂ ಸಹ ನಾವು ಪೂಜೆ ಒಂದು ತಯಾರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ನಮಗೆ ಒಂದು ಟೈಮ್ ಬೇಕಾಗ್ತಾ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ನಾವು ಈ ಒಂದು ಹಿತ್ತಾಳೆವು ಮತ್ತು ತಾಮ್ರದ ಒಂದು ಪೂಜಾ ಐಟಮ್ಸ್ಗಳನ್ನ ತೊಳೆಯೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಆದರೆ ಈ ಒಂದು ಒಂದು ಡ್ರ ನೀರನ್ನು ಒಂದು ಈ ರೀತಿಯಾಗಿರುವಂಥ ಐಟಮ್ಸ್ಗಳನ್ನ ಸೇರಿಸ್ಕೊಂಡ್ಬಿಟ್ಟು ನೀರನ್ನು ನಾವು ಈ ರೀತಿ ತಯಾರು ಮಾಡಿಕೊಂಡು ಈ ರೀತಿ ಜಸ್ಟ್ ಮಾಡಿಬಿಟ್ಟು ಒಂದು ಪ್ಲೈನ್ ವಾಟರಲ್ಲಿ ನಲ್ಲಿಯಲ್ಲಿ ನಾವು ವಾಟರಲ್ಲಿ ತೊಳೆದ್ಬಿಟ್ರೆ ಆಯಿತು ನೋಡಿ. ಒಂದು ಸ್ವಲ್ಪ ಏನಾದರೂ ಜಾಸ್ತಿ ಏನಾದರೂ ಅವು ಕಲೆಗಳು ಅವು ಇದ್ದಾವೆ ಅಂತಂದರೆ ಅದನ್ನು ಒಂದು ಸ್ವಲ್ಪ ಹೊತ್ತು ನೀರೊಳಗಡೆ ಹಾಗೆ ಬಿಟ್ಟುಬಿಡಿ. ಅಂದರೆ ಒಂದು ಐದು ನಿಮಿಷವೂ ಸಹ ಹಿಡಿಯೋದಿಲ್ಲ ಅನಿಸುತ್ತೆ, ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಎಲ್ಲನೂ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಳಗಡೆನೂ ಅಷ್ಟೇ ಕ್ಲೀನ್ ಆಗುತ್ತೆ. ಈ ಒಂದು ಬಿಂದಿಗೆಯಲ್ಲಿ ನಾನು ದೇವ್ರ ಮನೆಯಲ್ಲಿ ನೀರನ್ನು ತುಂಬಿ ಇಡ್ತೀನಿ. ನಾನು ನೀ ಬಿಂದಿಗೆ ತುಂಬ ತುಂಬಿಟ್ಬಿಟ್ಟು ಹದಿನೈದು ದಿನಕ್ಕೊಂದ್ಸರಿ ನಾನು ವಾಶ್ ಮಾಡ್ತೀನಿ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಒಳಗಡೆ ಜಾಸ್ತಿ ಇದಿದೆ ಅಂತ ಹೇಳ್ಬೋದು ನೋಡಿ. ಅದು ಸಹ ಕ್ಲೀನ್ ಆಗುತ್ತೆ. ಏನು ನಾವು ಏನು ಬೇರೆ ಸ್ಕ್ರಬ್ಬರ್ ತಗೊಂಡು ಆಮೇಲೆ ಸಬೀನಾ ಪೌಡರ್ ಅದೆಲ್ಲ ಹಾಕಿ ಉಜ್ಜೋ ಅಂಥ ಅವಶ್ಯಕತೆಯೇ ಇಲ್ಲ ನೋಡಿ. ಈ ಒಂದು ಚಿಕ್ಕ ಒಂದು ಇದನ್ನು ಸಹ ಬಿಂದಿಗೆನೂ ಸಹ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಎಲ್ಲನೂ ಸಹ ಎಷ್ಟು ನೀಟಾಗಿ ಕ್ಲೀನ್ ಆಗಿದ್ದಾವೆ ಅಂತಂದು ಹೇಳ್ಬಿಟ್ಟು. ಒಂದು ರೀತಿ ಪಳ ಪಳ ಪಳನೇ ಶೈನಿಂಗ್ ಬರುತ್ತೆ ಅಂತ ಹೇಳ್ಬೋದು. ಒಂದು ಈಸಿ ಮೆಥಡ್ ಇದು. ಇನ್ನೂ ಬೇರೆ ಬೇರೆ ಮೆಥಡ್ಗಳಲ್ಲೆಲ್ಲನೂ ಸಹ ತೊಳಿಬೋದು ನಾವು, ಆದರೆ ಇದು ಒಂದು ಈಸಿ ಮೆಥಡ್. ಏನು ಲೆಮನ್ ಸಾಲ್ಟ್ ಇತ್ತಪ್ಪ ಅಂದರೆ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ವಿಮ್ ಲಿಕ್ವಿಡ್ ಇದ್ದೇ ಇರುತ್ತೆ, ಏನು ಸೋಡಾ ಉಪ್ಪು ಅಂತೂ ಮಾಮೂಲಿ ಇದ್ದೇ ಇರುತ್ತೆ ಮನೆಯಲ್ಲಿ. ಸೊ ಅವುಗಳಿಂದ ನಾವು ತೊಳಿಬೋದು ನೋಡಿ. ಈಗೆಲ್ಲನೂ ಸಹ ನೀರೊಳಗಡೆ ನಾನು ಜಸ್ಟ್ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡ ತಕ್ಷಣ ನಾವು ನೀರು ಇರದೇ ರೀತಿಯಲ್ಲಿ ನಾವು ಒಂದು ಬಟ್ಟೆಯನ್ನು ತೊಗೊಂಡು ಒರೆಸ್ಬೇಕು. ನೀರಿತ್ತಪ್ಪ ಅಂದರೆ ಏನಾಯಿತು ಅಂದರೆ ನೀರಿರೋ ಜಾಗದಲ್ಲೆಲ್ಲನೂ ಕಲೆ ಕಲೆ ಆಗುತ್ತೆ. ಹಾಗಾಗಿಬಿಟ್ಟು ಒಂದು ಒಣದೊಂದು ಬಟ್ಟೆಯನ್ನು ತೊಗೊಂಡು ಒರೆಸ್ಬೇಕಾಗುತ್ತದೆ. ನೀರನ್ನು ಅದರೊಳಗಡೆ ಇರ ಇರದೆ ಮೇಲ್ಗಡೆ ನೀರಿತ್ತು ಅಂದರೆ ಚುಕ್ಕಿ ಚುಕ್ಕಿ ಥರ ಆಗುತ್ತೆ. ಹಾಗಾಗಿಬಿಟ್ಟು ನಾವು ಒಂದು ಪ್ಲೈನ್ ವಾಟರಲ್ಲಿ ತೊಳೆದ ತಕ್ಷಣವೇ ನಾವು ನೋಡಿ ಒಳಗಡೆನೂ ಎಲ್ಲನೂ ಸಹ ಕ್ಲೀನಾಗಿದೆ. ಆಮೇಲೆ ದೀಪಗಳು ಅಷ್ಟೇ, ಅವು ಅಷ್ಟೇ, ಎಲ್ಲನೂ ಕ್ಲೀನಾಗಿದೆ ಅಂತಲೇ ಹೇಳ್ಬೋದು. ಮೇಲ್ಗಡೆನೂ ಅಷ್ಟೇ, ಏನಾದರೂ ನೀರೇನಾದ್ರು ಇತ್ತು, ಡ್ರಾಪ್ ಇತ್ತು ಅಂದರೆ ಆ ಡ್ರಾಪ್ ಡ್ರಾಪ್ ಹಂಗೆ ಕಲೆ ಆಗುತ್ತೆ. ಅದಕ್ಕೋಸ್ಕರ ನಾವು ಏನಾದರೂ ಒಂದು ಟಿಶ್ಯೂ ಪೇಪರ್ ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆನ ತೊಗೊಂಡು ಒರೆಸಿಟ್ಬಿಟ್ರೆ ಸೊ ಪೂಜೆಗೆ ತುಂಬ ಬೇಗನೆ ನಾವು ಒಂದು ರೆಡಿಯನ್ನು ಮಾಡ್ಕೋಬೋದು ನೋಡಿ. ಪೂಜಾ ಐಟಮ್ಸ್ಗಳು ಕ್ಲೀನ್ ಆಗ್ತವೆ. ನಾವು ಬೇಕಂದರೆ ಒಂದು ನೈಟನ್ನೇ ಸಹ ನಾವು ಈ ರೀತಿಯಲ್ಲಿ ಮಾಡಿ ಎಲ್ಲ ತೊಳೆದಿಟ್ರೂ ಸಹ ಒಂದು ಪೂಜೆಗೆ ನೆಕ್ಸ್ಟ್ ಡೇ ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು ನೋಡಿ. ಎಲ್ಲವೂ ಸಹ ಈಗ ನಾನು ಬಟ್ಟೆನ ತೊಗೊಂಡು ಒರೆಸಿದ್ದೀನಿ. ಒರೆಸಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ತುಂಬ ಚೆನ್ನಾಗೇ ಕ್ಲೀನ್ ಆಗಿದ್ದಾವೆ. ಒಂದ್ಸಾರಿ ನೀವು ಸಹ ಟ್ರೈ ಮಾಡಿ ಸ್ನೇಹಿತರೆ. ಗೊತ್ತಿದ್ದವರು ಸ್ಕಿಪ್, ಗೊತ್ತಿರೋರು ಸ್ಕಿಪ್ ಮಾಡಿ, ಗೊತ್ತಿಲ್ಲದೆ ಇರೋರು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.